ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡ್ತಿದ್ದೀರಿ ಮಾಸ ಭವಿಷ್ಯ. FEBRUARY ತಿಂಗಳ ಮಾಸ ಭವಿಷ್ಯದಲ್ಲಿ KUMBA RASI ಗೆ ಯಾವ ರೀತಿಯಲ್ಲಿದೆ ಅಂತ ಅಂದರೆ, KUMBA RASI ಯಲ್ಲಿ ಜನ್ಮದಲ್ಲಿರುವಂಥವರು ಮೂರು ಗ್ರಹಗಳು ಸೇರಿಕೊಂಡಿರುತ್ತೆ. ಅದರಲ್ಲಿ ಮೊದಲನೇದಾಗಿ ಶನಿಗ್ರಹ, ಜೊತೆಯಲ್ಲಿರುವಂತಹ ರವಿಗ್ರಹ, ಅದರ ಜೊತೆಯಲ್ಲಿರುವಂತಹ ಬುಧಗ್ರಹ. ನಂತರದಲ್ಲಿ ಬುಧಗ್ರಹದ ಬದಲಾವಣೆಯಾಗಿ ಚಂದ್ರಗ್ರಹ ಮತ್ತೆ ಅಲ್ಲಿ ಪ್ರವೇಶವಾಗುತ್ತೆ. ಎಲ್ಲಿ KUMBA RASI ಯವರಿಗೆ ಕೋಪ ಶಮನವಾಗಿಲ್ಲ, ತಂದೆ ಮಕ್ಕಳ ಗಲಾಟೆ ಇನ್ನೂ ನಿಂತಿಲ್ಲ, ಕುಟುಂಬದಲ್ಲಿ ಕಲಹಗಳು ಹಾಗೇ ಇದೆ, ಮನಸ್ಸು ಬಹಳ ಚಂಚಲವಾಗಿದೆ, ಬುದ್ಧಿ ಸ್ಥಿಮಿತವನ್ನು ಕಳ್ಕೊಂಡಿದೆ, ಬಹಳವಾದಂತಹ ಕೋಪಿಷ್ಠರಾಗಿರ್ತೀರಿ, ದುಡುಕು ಸ್ವಭಾವದಿಂದಿದ್ದೀರಿ. ಆಗಾಗಲೇ ಕುಟುಂಬದಲ್ಲಿ ಕಲಹಗಳಾಗಿ ಅಶಾಂತಿಯಿಂದ ಕೂಡಿರುವಂತಹ ವಾತಾವರಣ KUMBA RASI ಗೆ ಇನ್ನೂ ಇರುತ್ತೆ. ಈ FEBRUARY ತಿಂಗಳು ಸಹ ನಿಮ್ಮನ್ನು ಅತಿಯಾದಂತಹ ಬಾಧೆಯನ್ನು ಪಡಿಸುತ್ತೆ, ಕಾಟವನ್ನು ಕೊಡುತ್ತೆ, ತೊಂದರೆಯನ್ನು ಕೊಡುತ್ತೆ, ತಾಪತ್ರಗಳನ್ನು ಸೃಷ್ಟಿ ಮಾಡುತ್ತೆ, ಶತ್ರು ಬಾಧೆಗಳನ್ನು, ಇಲ್ಲ ಸಲ್ಲದ ಕೋಪದ ವಾತಾವರಣಗಳನ್ನು, ಮತ್ತು ವ್ಯವಹಾರದಲ್ಲಿ ತೊಂದರೆ ತಾಪತ್ರಗಳನ್ನು ತಂದುಕೊಡುತ್ತೆ. ಯಾರಾದರೂ ಕೆಲಸ ಮಾಡುವಂಥ ಜಾಗದಲ್ಲಿ ಬಹಳ ಕಿರಿಕಿರಿಯನ್ನು ತಂದುಕೊಡುತ್ತೆ. ಕೆಲಸವನ್ನೇ ಮಾಡಬಾರ್ದು, ಬಿಟ್ಬಿಡಬೇಕು ಅನ್ನುವಂತಹ ವಾತಾವರಣಗಳಿಗೆ ಹೋಗ್ತೀರಿ. ಆದಂತಹ ಈ KUMBA RASI ಯವರು ಯಾವುದೇ ಸಂದರ್ಭದಲ್ಲೂ ಸಹ ದುಡುಕುತನವನ್ನು ತೋರಿಸ್ಬಾರ್ದು, ಕೋಪವನ್ನು ತೋರಿಸ್ಬಾರ್ದು, ಆತುರದ ನಿರ್ಧಾರಗಳನ್ನು ಮಾಡಬಾರದು. ಯಾಕೆ ಅಂತ ಅಂದರೆ ಇವತ್ತಿನ ದುಡುಕಿ ಮಾಡಿದಂತಹ ತಪ್ಪುಗಳು, ಇವತ್ತು ದುಡುಕು ಮಾಡಿದಂತಹ ನಿರ್ಧಾರಗಳು ನಾಳೆ ದಿನ ಅದು ತುಂಬ ಪಶ್ಚಾತ್ತಾಪ ಪಡುವಂತಹ ವಾತಾವರಣಗಳಾಗಬಹುದು. ಆದ್ದರಿಂದ ಇವ್ರಿಗಿರುವಂತಹ ದೋಷದಲ್ಲಿ ತುಂಬ ಗ್ರಹಗತಿಗಳಿದೆ. ಆದರೆ ಸಾಡೆ ಸಾತಿನ 5 ವರ್ಷಗಳ ಅಂತ್ಯದ ದಿನಗಳು ಮುಕ್ತಾಯವಾಗುವಂಥ ದಿನಗಳು ಭಾಳ ಸಮೀಪದಲ್ಲಿದೆ. ಮುಂದೆ ನಿಮಗೋಸ್ಕರವಾಗಿ ಸಹಕಾರ ಸಹಯೋಗವನ್ನು ಮಾಡುವಂಥ ಒಂದು ಗ್ರಹ ನಿಮಗೋಸ್ಕರವಾಗಿ ಕಾಯ್ತಾ ಇರುತ್ತೆ. ಕೇವಲ 2 ತಿಂಗಳ ಕಾಲವನ್ನು ಕಳೆದರೆ KUMBA RASI ಯವರು ಒಂದು ರೀತಿಯಾದಂತಹ ದೊಡ್ಡ ಮಟ್ಟದ ನಷ್ಟದಿಂದ ಒಂದು ಮಧ್ಯಮವಾದಂಥ ಫಲವನ್ನು ನೋಡುವಂಥ ದಿನಗಳು ಖಂಡಿತವಾಗಿ ಸಿಗುತ್ತೆ. ಆದ್ದರಿಂದ ಸ್ವಲ್ಪ ಆಲೋಚನೆ ಮಾಡಿ, ಕೋಪಕ್ಕೆ ಬುದ್ಧಿಯನ್ನು ಕೊಡಬೇಡಿ, ದುಡುಕು ಸ್ವಭಾವವನ್ನು ಮಾಡಬೇಡಿ, ಯಾರ ಜೊತೆ ಜಗಳಕ್ಕೆ ಹೋಗಬೇಡಿ. ಆದಷ್ಟು ಸಹ ತಮ್ಮ ಕೆಲಸ ತಾವಾಯಿತು, ಇದನ್ನು ನೋಡ್ಕೊಳ್ಳಿ. ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ಕುಟುಂಬದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುತ್ತೆ. ಆದಷ್ಟು ಮೌನಕ್ಕೆ ಜಾರುವಂತಹ ಒಂದು ನಿರ್ಧಾರವನ್ನು KUMBA RASI ಯವರು ಮಾಡಿಕೊಂಡ್ರೆ ಕುಟುಂಬದ ಕಲಹದಿಂದ, ಕುಟುಂಬದಲ್ಲಾಗುವಂಥ ಮನಸ್ತಾಪಗಳಿಂದ ಸ್ವಲ್ಪ ದೂರ ಆಗಲಿಕ್ಕೆ ನಿಮಗೆ ಅದು ಅನುಕೂಲವನ್ನು ಮಾಡುತ್ತೆ. ರಾಶಿ ಅಧಿಪತಿ ಬಂದು ಶನಿಗ್ರಹ, ದೋಷದಲ್ಲಿರುವಂಥವನು ಶನಿಗ್ರಹ, ರವಿಗ್ರಹ, ಜೊತೆಯಲ್ಲಿ ಬುದ್ಧಿಯನ್ನು ಕೆಡಿಸೋದಕ್ಕಿರುವಂತಹ ಬುಧಗ್ರಹ. ಆದ್ದರಿಂದ ಈ ಎಷ್ಟು ಗ್ರಹಗಳ ದೋಷ ಪರಿಹಾರಕ್ಕೋಸ್ಕರವಾಗಿ ನೀವು ಮಾಡಬೇಕಾಗಿರುವಂಥದ್ದು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಎಂದು ಪ್ರಾರ್ಥನೆ ಮಾಡಿ ಎಳ್ಬತ್ತಿ ಹಚ್ಚುವುದನ್ನು ಅದನ್ನು ಮಾಡಿ ನಿಮಗೆ ಅನುಕೂಲವಾಗುತ್ತೆ. ಜೊತೆಯಲ್ಲಿ ಇದೆಲ್ಲದಕ್ಕಿಂತಲೂ ಸಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದರೆ ಅವ್ರಿಗೊಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಅದು ನಿಮ್ಗೆ ಇನ್ನು ಯಾವ ದೇವಸ್ಥಾನದ ಅವಶ್ಯಕತೆಗಳು ಬರೋದಿಲ್ಲ. ಲಕ್ಷ್ಮೀ ನರಸಿಂಹನ ಅನುಗ್ರಹ ನಿಮಗಾದರೆ ನಿಮಗೆಲ್ಲ ಅನುಕೂಲಕರವಾದಂತಹ ವಾತಾವರಣ ಖಂಡಿತವಾಗಿರುತ್ತೆ. ಆದಷ್ಟು ಸಹ KUMBA RASI ಯವರು ಜಾಗೃತೆಯನ್ನೇ ವಹಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. FEBRUARY ತಿಂಗಳು ನಿಮಗೆ ಮಾರಕವಾದಂತಹ ಮಾಸವೇ ಆಗಿರುತ್ತೆ. ನಮಸ್ಕಾರ.